ಬಂಗಾರ ಬಾಚಿ ಬಾನಿಗೆಸೆದವ ಯಾರು? ಬೆಂಕಿ ಚೆಂಡನು ಗಗನಕ್ಕೆಸೆದವನು ಯಾರು? ಹೊನ್ನ ಹಕ್ಕಿಗೆ ರೆಕ್ಕೆಯಿತ್ತು ಹಾರ ಬಿಟ್ಟವನು ಯಾರು? ಗಗನದಲ್ಲಿ ಮಿನುಗುತ್ತ ಭುವಿಗೆ ಹಾರುತ್ತ ನಮ್ಮ ಕೆನ್ನೆಗೆ ಮುತ್ತನಿತ್ತವನು ಯಾರು? ಇವನು ಇವನಲ್ಲವೇ ನಮ್ಮ ಆಪ್ತ ಸರ್ವ ಸಾಮ್ರಾಜ್ಯಗಳ ಒಡೆಯ? ಅಬ್ಬ ಅಬ್ಬ, ಏನು ಪ್ರಖರವಿ, ಏನು ಪ್ರಖರ ಇವನ ಬೆಳಕು!
ನಮಸ್ಕಾರ, ನಾನು ಲೀಲಾ ಮಣ್ಣಾಲ.
ಆತ್ಮೀಯ ವೀಕ್ಷಕರೇ, ಇಲ್ಲಿ ನೋಡಿ, ಈ ಸೂರ್ಯ ಭಗವಾನನಿಗೆ ನಮಸ್ಕರಿಸಿಯೇ ನಮ್ಮ ದಿನ ಆರಂಭವಾಗಬೇಕು. ಓಂ ಹ್ರಾಂ ಮಿತ್ರಾಯ ನಮಃ. ಓಂ ಹ್ರೀಂ ರವಯೇ ನಮಃ. ಓಂ ಹ್ರೂಂ ಸೂರ್ಯಾಯ ನಮಃ. ಓಂ ಹ್ರೈಂ ಭಾನವೇ ನಮಃ. ಓಂ ಹ್ರೌಂ ಖಗಾಯ ನಮಃ. ಓಂ ಹ್ರಃ ಪೂಷ್ಣೇ ನಮಃ. ಓಂ ಹ್ರಾಂ ಹಿರಣ್ಯಗರ್ಭಾಯ ನಮಃ. ಓಂ ಹ್ರೀಂ ಮರೀಚಯೇ ನಮಃ. ಓಂ ಹ್ರೂಂ ಆದಿತ್ಯಾಯ ನಮಃ. ಓಂ ಹ್ರೈಂ ಸವಿತ್ರೇ ನಮಃ. ಓಂ ಹ್ರೌಂ ಅರ್ಕಾಯ ನಮಃ. ಓಂ ಹ್ರಃ ಭಾಸ್ಕರಾಯ ನಮಃ. ಓಂ ಹ್ರಾಂ ಮಿತ್ರಾಯ ನಮಃ. ಓಂ ಹ್ರೀಂ ರವಯೇ ನಮಃ. ಓಂ ಹ್ರೂಂ ಸೂರ್ಯಾಯ ನಮಃ. ಓಂ ಹ್ರೈಂ ಭಾನವೇ ನಮಃ. ಓಂ ಹ್ರೌಂ ಖಗಾಯ ನಮಃ. ಓಂ ಹ್ರಃ ಪೂಷ್ಣೇ ನಮಃ. ಓಂ ಹ್ರಾಂ ಹಿರಣ್ಯಗರ್ಭಾಯ ನಮಃ. ಓಂ ಹ್ರೀಂ ಮರೀಚಯೇ ನಮಃ. ಓಂ ಶ್ರೀ ಸವಿತ್ರಸೂರ್ಯ ನಾರಾಯಣಾಯ ನಮಃ.
ಸರ್ವಾಂತರ್ಯಾಮಿ ಈ ಸೂರ್ಯದೇವ. ಈ ಭೂಮಿಗಷ್ಟೇ ಅಲ್ಲ, ನಮ್ಮ ಕಣ್ಣುಗಳಿಗೂ ಬೆಳಕು ನೀಡಿದವ. ನೀರಲ್ಲಿ, ನೆಲದಲ್ಲಿ, ನಾಡಲ್ಲಿ, ಕಾಡಲ್ಲಿ ಮತ್ತೆ ಎಲ್ಲೆಲ್ಲೂ ಇವನದೇ ಆಧಿಪತ್ಯ. ಈ ಪ್ರತ್ಯಕ್ಷ ದೇವರ ಹಿಂದೆ ಇನ್ನಾವ ದೇವನಿರುವನೋ, ಆರ ಕೈವಾಡವಿದೆಯೋ ಬಲ್ಲವರು ಯಾರು? ಕೆಂಪು ಬಣ್ಣವ ಚೆಲ್ಲುತ್ತಾ ಮುಂಜಾನೆ ಮೂಡಿ ಮಧ್ಯಾಹ್ನ ಪ್ರಖರ ಕಿರಣಗಳನ್ನು ಚಾಚುತ್ತಾ ಸಂಜೆಯಾದೊಡನೆ ಮತ್ತೆ ಮನೆ ಸೇರುತ್ತಾ ಮತ್ತೆ ಮರುದಿನ ಮರೆಯದೇ ನಮ್ಮ ನೆಬ್ಬಿಸಿ ಹೊನ್ನ ಕಿರಣಗಳಿಂದ ಕಚಗುಳಿ ಇಡುವ ಈ ಸೂರ್ಯದೇವ, ಈ ಸೂರ್ಯದೇವ. ಪ್ರಿಯ ವೀಕ್ಷಕರೇ, ನನಗಂತೂ ಈ ಸೂರ್ಯದೇವನೆಂದರೆ ಎಲ್ಲಿಲ್ಲದ ಪ್ರೀತಿ. ಬೆಳಗಾದೊಡನೆ ಈ ಸೂರ್ಯದೇವನಿಗೆ ನಮಸ್ಕರಿಸಿದರೆ ಮನಸ್ಸಿಗೆ ಅದೇನೋ ತೃಪ್ತಿ. ಇಲ್ಲಿ ನೋಡಿ, ಎಲ್ಲ ಚಿಂತೆಗಳನ್ನು ಬದಿಗಿಟ್ಟು ಬಾನತ್ತ ನೋಡಿ, ಈ ಭಗವಂತನಿಗೆ ನಮಸ್ಕರಿಸಿ. ಎಷ್ಟೊಂದು ಬಣ್ಣಗಳು, ಎಷ್ಟೊಂದು ಚಿತ್ತಾರ ಅಲ್ಲವೇ? ವಿಶ್ವಸೃಷ್ಟಿಗೆ ಕಾರಣನಾದ ಓ ಅಗೋಚರ ಶಕ್ತಿಯೇ, ನಿನಗೆ ನಮೋ ನಮಃ.